ಮಹಾರಾಷ್ಟ್ರದಲ್ಲೂ ಸಿಎಂ ಸಿದ್ದು ಹವಾ. ಸಿದ್ದು ನೋಡೋಕೆ ಮುಗಿಬೀಳ್ತು ಜನಸಾಗರ. ಕೈ ಅಭ್ಯರ್ಥಿಗಳ ಪರ ಸಿದ್ದು ಭರ್ಜರಿ ಕ್ಯಾಂಪೇನ್. cm siddaramaiah ರಾಜ್ಯ congress ನ ಸಿಂಗಲ್ ಶೇರ್, ನಿಷ್ಕಳಂಕ, ದಕ್ಷ ಮತ್ತು ಖಡಕ್ ವ್ಯಕ್ತಿತ್ವ. ಎದುರಾಳಿಗಳ ಮೇಲೆ ಎರಗು ಬೀಳದು, ಪಂಚಿಂಗ್ ಡೈಲಾಗ್ಗಳಿಂದ ಸದಾ ಅಟ್ರಾಕ್ಟಿವ್ ಪೊಲಿಟಿಷಿಯನ್. ಮಾತಲ್ಲಿ ಹಳ್ಳಿ ಸೊಗಡು, ಸಿಂಪಲ್ ಮತ್ತು ಸರಳ ವ್ಯಕ್ತಿತ್ವದಿಂದ ಜನಸಾಮಾನ್ಯರಿಗೆ ಬೇಗನೆ ಇಷ್ಟವಾಗುವಂತ ಮ್ಯಾನರಿಸಂ ಇವರದ್ದು. ಇಂಥ siddaramaiah ನಿನ್ನೆ ಮತ್ತು ಇವತ್ತು ಮಹಾರಾಷ್ಟ್ರ ಅಖಾಡದಲ್ಲಿ ಧೂಳೆಬ್ಬಿಸುತ್ತಿದ್ದಾರೆ. Siddaramaiah ನವರನ್ನ ನೋಡೋಕೆ ಜನಸಾಗರವೇ ಹರಿದು ಬರ್ತಿದೆ. siddaramaiah ಕಾಲಿಟ್ಟಲ್ಲೆಲ್ಲ ಅದ್ದೂರಿ ಸ್ವಾಗತ ಸಿಗ್ತಿದೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ cm siddaramaiah congress ಅಭ್ಯರ್ಥಿಗಳ ಪರ ನಡೆಸುತ್ತಿರೋ ಕ್ಯಾಂಪೇನ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದ ಮುಖ್ಯಮಂತ್ರಿ siddaramaiah 2 ದಿನಗಳ ಪ್ರವಾಸಕ್ಕಾಗಿ ನೆರೆ ರಾಜ್ಯ ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆಗಾಗಿ ಪ್ರಚಾರ ಕಾರ್ಯ ಭರದಿಂದ ನಡೆಯುತ್ತಿದೆ. ಇದೇ ನವೆಂಬರ್ 20ರಂದು ಮಹಾರಾಷ್ಟ್ರ ವಿಧಾನಸಭೆಗೆ ಒಂದೇ ಹಂತದಲ್ಲಿ ಮತದಾನ ನಡೆಯುತ್ತಿದ್ದು, ಎಲ್ಲ ರಾಜಕೀಯ ಪಕ್ಷಗಳಿಂದ ಭರ್ಜರಿ ಪ್ರಚಾರ ಕಾರ್ಯ ನಡೆಯುತ್ತಿದೆ. ಹೀಗಾಗಿ ಮಹಾರಾಷ್ಟ್ರ ಅಖಾಡಕ್ಕೆ ಕರ್ನಾಟಕದ ಸಿಂಗಲ್ ಶೇಡ್ siddaramaiah ಕೂಡ ಎಂಟ್ರಿ ಕೊಟ್ಟು ಧೂಳೆಬ್ಬಿಸುತ್ತಿದ್ದಾರೆ. cm siddaramaiah ಮಹಾರಾಷ್ಟ್ರಕ್ಕೆ ಕಾಲಿಟ್ಟಿದ್ದೇ ತಡ ಅಲ್ಲಿನ ಸ್ಥಳೀಯ ನಾಯಕರು Siddaramaiah ನವರನ್ನ ಅತ್ಯಂತ ಆದರದಿಂದ ಬರಮಾಡಿಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ವಾಸವಾಗಿರುವ ಕನ್ನಡಿಗರು ಮತ್ತು ಮರಾಠಿ ಮಾತನಾಡುವ ಜನ ಭವ್ಯ ಸ್ವಾಗತ ನೀಡಿದ್ರು. siddaramaiah ಅವರೊಂದಿಗೆ ಸಚಿವ ಎಂಬಿ ಪಾಟೀಲ್ ಕೂಡ ಇದ್ದು ಸಿದ್ದುಗೆ ಸಾಥ್ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ಅಹಮದಾಬಾದ್ ನಗರ ಜಿಲ್ಲೆಯ ಜಮಖೇಡ್ ತಾಲೂಕಿನ ಚೋಂಡಿಯಲ್ಲಿರುವ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಪುಣ್ಯಲೋಕಕ್ಕೆ ಭೇಟಿ ನೀಡಿ cm siddaramaiah ಗೌರವ ಸಲ್ಲಿಸಿದ್ರು. ಸಚಿವರಾದ ಎಂಬಿ ಪಾಟೀಲ್, ಮಹಾರಾಷ್ಟ್ರದ congress ನಾಯಕರಾದ ಬಾಬಾ ಸಾಹೇಬ್ ತೋರಾಟ್ ಅವರು ಈ ವೇಳೆ ಇದ್ರು. ಆನಂತರ ಮಹಾರಾಷ್ಟ್ರದ ಜತ್ ವಿಧಾನಸಭೆ ಕ್ಷೇತ್ರದ ಸಂಖ್ ಪಟ್ಟಣದಲ್ಲಿ ಆಯೋಜಿಸಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಮಹಾವಿಕಾಸ್ ಅಘಾಡಿ ಅಭ್ಯರ್ಥಿ congress ನ ವಿಕ್ರಮ್ ಸಾವಂತ್ ಅವರಿಗೆ ಮತ ನೀಡಿ ಆಶೀರ್ವದಿಸುವಂತೆ cm siddaramaiah ಮನವಿ ಮಾಡಿಕೊಂಡಿದ್ದಾರೆ. ಇದೇ ವೇಳೆ ಮಹಾವಿಕಾಸ್ ಅಘಾಡಿಯ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. Siddaramaiah ನವರ ಭಾಷಣ ಕೇಳೋಕೆ ಮಹಾರಾಷ್ಟ್ರದಲ್ಲೂ ಜನಸಾಗರವೇ ಸೇರಿರುವುದು ನಿಜಕ್ಕೂ ವಿಶೇಷ. congress ಪಕ್ಷ ನುಡಿದಂತೆ 5ಕ್ಕೆ 5 ಗ್ಯಾರಂಟಿ ಯೋಜನೆಗಳನ್ನ ಕರ್ನಾಟಕದಲ್ಲಿ ಜಾರಿಗೆ ತಂದು ಜನರ ವಿಶ್ವಾಸ ಉಳಿಸಿಕೊಂಡಿದೆ. ಆದರೂ ಪ್ರಧಾನಿ narendra modi ಅವರು ನಮ್ಮ ಸರ್ಕಾರದ ಕುರಿತು ಅಪಪ್ರಚಾರ ಮಾಡುತ್ತಿದ್ದಾರೆ. ಈ ವಿಚಾರವನ್ನ ಮತದಾರರಿಗೆ ಮನದಟ್ಟು ಮಾಡಿ ಅಭಿವೃದ್ಧಿಗೆ ಮತ ನೀಡುವಂತೆ cm siddaramaiah ತಮ್ಮ ಪ್ರಚಾರ ಭಾಷಣದಲ್ಲಿ ಕೋರಿದ್ದಾರೆ. ಇನ್ನ ಜತ್ ವಿಧಾನಸಭಾ ಕ್ಷೇತ್ರದಲ್ಲಿನ ಪ್ರಚಾರದ ನಂತರ cm siddaramaiah ಮಹಾರಾಷ್ಟ್ರದ ನಾಂದೇಡ್ ಲೋಕಸಭಾ ಕ್ಷೇತ್ರದ ಮುಖೇಡ್ ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿ ಚುನಾವಣಾ ಪ್ರಚಾರ ನಡೆಸಿದ್ರು. ಅಲ್ಲೂ ಕೂಡ ಸಿಎಂ Siddaramaiah ನವರಿಗೆ ಭರ್ಜರಿ ಸ್ವಾಗತ ಸಿಕ್ಕಿದ್ದು ಜನಸಾಗರವೇ ನೆರೆದಿತ್ತು. ನಿಮ್ಗೆ ಗೊತ್ತಿರಲಿ, ಒಂದು ಅಂದಾಜಿನ ಪ್ರಕಾರ ಮಹಾರಾಷ್ಟ್ರದಲ್ಲಿ ಕುರುಬ ಸಮುದಾಯದವರ ಸಂಖ್ಯೆ ಸುಮಾರು 1 ಕೋಟಿಗೂ ಜಾಸ್ತಿ ಇದೆ. ಸಾಂಗ್ಲಿ, ಕೊಲ್ಲಾಪುರ, ಸೋಲಾಪುರ ಜಿಲ್ಲೆಗಳಲ್ಲಿ ಅವರು ಹೇರಳವಾಗಿದ್ದಾರೆ. ಕುರುಬ ಸಮಾಜವನ್ನ ಪ್ರತಿನಿಧಿಸುತ್ತಿರುವ siddaramaiah ಈ 3 ಜಿಲ್ಲೆಗಳಲ್ಲಿ ಚುನಾವಣಾ ಪ್ರಚಾರ ಮಾಡಲಿದ್ದಾರೆ.
ಆ ಮೂಲಕ ಮಹಾರಾಷ್ಟ್ರದಲ್ಲೂ congress ಹೆಚ್ಚು ಸ್ಥಾನಗಳನ್ನು ಗೆಲ್ಲಲು cm siddaramaiah ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಹಾಗಾದ್ರೆ ಕರ್ನಾಟಕದಂತೆ ಮಹಾರಾಷ್ಟ್ರದಲ್ಲೂ congress ಕಮಾಲ್ ಮಾಡುತ್ತಾ? ಈ ಸಲ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಗದ್ದುಗೆ ಹಿಡಿಯುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.